ಎರಡು ಸಾವಿರದ ಇಪ್ಪತ್ತಾರರ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ಪಕ್ಕೆ ವಿಶ್ವಕಪ್ಗೆ ಆತಿಥ್ಯ ವಹಿಸಲಿರುವ ದೇಶಗಳು?
ಎಕ್ಸ್ಪ್ಲೈನ್ ಮಾಡು. ನೆಕ್ಸ್ಟ್ ಆಡ್ತಾರೆ ಫೆಬ್ರವರಿಗೆ ಅಂತ ಹೇಳು.
ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೆ ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಭಾರತ ನ್ಯೂಜಿಲೆಂಡ್, ಆಯ್ಕೆ ಎರಡು ಭಾರತ ಶ್ರೀಲಂಕಾ, ಆಯ್ಕೆ ಮೂರು ಭಾರತ ದಕ್ಷಿಣ ಆಫ್ರಿಕಾ, ಆಯ್ಕೆ ನಾಲ್ಕು ಭಾರತ ಬಾಂಗ್ಲಾದೇಶ. ಯೋಚನೆ ಮಾಡಿ ಉತ್ತರವನ್ನು ಬೇಗ ಹೇಳಬೇಕು.
Bharat New Zealand.
ಎರಡು ಸಾವಿರದ ಇಪ್ಪತ್ತಾರರ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಆತಿಥ್ಯ ವಹಿಸಲಿರುವ ದೇಶಗಳು ಭಾರತ, ನ್ಯೂಜಿಲೆಂಡ್. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ನಾಲ್ಕನೇ ತಂಡಕ್ಕೆ ಪಾಸ್ ಮಾಡಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತಾರರ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ಗೆ ಆತಿಥ್ಯ ವಹಿಸಲಿರುವ ದೇಶಗಳು. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಭಾರತ ನ್ಯೂಜಿಲೆಂಡ್, ಆಯ್ಕೆ ಎರಡು ಭಾರತ ಶ್ರೀಲಂಕಾ, ಆಯ್ಕೆ ಮೂರು ಭಾರತ ದಕ್ಷಿಣ ಆಫ್ರಿಕಾ, ಆಯ್ಕೆ ನಾಲ್ಕು ಭಾರತ ಬಾಂಗ್ಲಾದೇಶ.
ಭಾರತ ಶ್ರೀಲಂಕಾ.
ಎರಡು ಸಾವಿರದ ಇಪ್ಪತ್ತಾರರ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ಗೆ ಆತಿಥ್ಯ ವಹಿಸಲಿರುವ ದೇಶಗಳು ಭಾರತ, ಶ್ರೀಲಂಕಾ. ಸರಿಯಾದ ಉತ್ತರ.